ವಿಜಯನಗರ ಜಿಲ್ಲೆಯ ಸಿದ್ದಿಪ್ರಿಯಾ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಮಟ್ಟದ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾಜಿ ಸಚಿವರು ಆದ ಆಂಜನೇಯಲು, ಆದಿಜಾಂಬವ ನಿಗಮದ ಅಧ್ಯಕ್ಷರು ಆದ ಜಿಎಸ್ ಮಂಜುನಾಥ್, ಪೌರ ಕಾರ್ಮಿಕ ರಾಜ್ಯಾಧ್ಯಕ್ಷರು ಆಗಿರುವಂತಹ ಪ್ರಭಾಕರ್, ಸ್ಥಳೀಯ ನಗರದ ಅಧ್ಯಕ್ಷರು, ಸದಸ್ಯರೆಲ್ಲರೂ ಸಮ್ಮುಖದಲ್ಲಿ ಪೌರ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವಿಸಲಾಗಿದೆ. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಸಚಿವರು ಆದ ಆಂಜನೇಯಲು ಮಾತನಾಡಿ, ಪೌರ ಕಾರ್ಮಿಕರ ಹಿಂದಿನ ಪರಿಸ್ಥಿತಿಯನ್ನು ತಿಳಿಸಿ ಮೆಲುಕು ಹಾಕೋದ್ರೊಂದಿಗೆ ನಿಮ್ಮ ಮಕ್ಕಳನ್ನ ದೊಡ್ಡ ದೊಡ್ಡ ಅಧಿಕಾರಿಗಳಾಗುವಂತೆ ಶಿಕ್ಷಣವನ್ನ ಕೊಡಿಸಿ ಮತ್ತು ಅವರಿಗೆ ಪ್ರತ್ಯೇಕವಾದ ಬಡಾವಣೆಯನ್ನ ನಿರ್ಮಿಸಿಕೊಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನಂತರ ಮಾತನಾಡಿದ ಆದಿಜಾಂಬವ ನಿಗಮದ ಅಧ್ಯಕ್ಷರು ಆದ ಜಿಎಸ್ ಮಂಜುನಾಥ್ ಅವರು ಮಾತನಾಡಿ, ನಾವು ಇಂದು ಸುಮಾರು 60ರಿಂದ 70ರಷ್ಟು ಭಾಗ ಪೌರ ಕಾರ್ಮಿಕರ ಸಮಸ್ಯೆಯಿಂದ ಹೊರಬಂದಿದ್ದೇವೆ. ಪೌರ ಕಾರ್ಮಿಕರನ್ನ 100ಕ್ಕೆ 100 ಭಾಗ ನಗರಾಭಿವೃದ್ಧಿ ಕೋಶವೇ ತುಂಬಿಕೊಳ್ಳಬೇಕೆಂಬ ಆದೇಶ ಇದೆ ಎಂದರು. ಇನ್ನು ಜಿಲ್ಲಾಧಿಕಾರಿ ಮಾತನಾಡಿ, ನಾನು ಈ ಕಾರ್ಯಕ್ರಮಕ್ಕೆ ಬಂದ ಕಾರಣ ಪೌರ ಕಾರ್ಮಿಕರಿಗೆ ಯಾವ ಯಾವ ವ್ಯವಸ್ಥೆಯನ್ನ ಮಾಡಿದ್ದೀರಿ ಎಂದು ವೀಕ್ಷಿಸಲು ಬಂದಿದ್ದೇನೆ. ಅವರಿಗೆ ಎಲ್ಲ ರೀತಿಯ ಸೌಲಭ್ಯವನ್ನ ಕಲ್ಪಿಸಿಕೊಡಬೇಕು. ಅವರ ಆರೋಗ್ಯದ ಕುರಿತು ಹೆಚ್ಚು ಕಾಳಜಿ ವಹಿಸಿಕೊಂಡು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಬೇಕು ಅಂತ ತಿಳಿ ಹೇಳಿದ್ದಾರೆ. ಕೊನೆಯದಾಗಿ ಬಂದಂತಹ ಎಲ್ಲ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಗಿದೆ. ಮಧುಬಾಬು ಹೆಚ್, ವಿಜಯನಗರ.
ಅವರಿಗೆ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು. ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಗವಿಯಪ್ಪ ಸಾರ್ ಅವರು ಕೂಡ ಆಗಮಿಸಲಿದ್ದಾರೆ.
ಸುಂದರ ನದಿ ಕೊನೆಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಮುಟದ ಲವಮಣಿಯೇ ಗಂಗದ ಚಂದದ ಜನನಿಯ ತನುಜ ಘೋಷ ಜನನಿಗೆ ಜೀವ ಕಪಿಲ ಪತಂಜಲ ಗೌತಮ ವಿನನುತ ಭಾರತ ಜನನಿಯ ತನುಜಾತೆ ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಪಂಪನ ಮುನಿಪತಿ ಜನ್ನ ಕುಮಾರ ತನುಜಾತೆ.
ನೀ ಮೆಟ್ಟುವ ನೆಲ ಅದೆ ಕರುನಾಡ, ಪಂಪನ ನೋಡುವ ನಿನ್ನ ನಾಲಿಗೆ ಕನ್ನಡವೇ ಸತ್ಯ. ಎಲ್ಲಿದ್ದರೆ ಕನ್ನಡವೇ ನಿತ್ಯ. ಜಿಲ್ಲಾ ಮಟ್ಟದ ಪೌರಕಾರ್ಮಿಕ ದಿನಾಚರಣೆಯ ಸಂಭ್ರಮ ನಿಮ್ಮೆಲ್ಲರ ದೈವತ್ವದ ಮನಸ್ಸುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅತ್ಯಂತ
ಮಗನನ್ನ ನಾನು ಮಾಡ್ತೀನಿ ಅಂತಕ್ಕಂಥ ಸಂಕಲ್ಪವನ್ನು ಮಾಡಬೇಕು. ನಿಮ್ಗೆ ಏನ್ ಬೇಕು ಹೇಳಿ? ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ. ಓದಿಸ್ತೀರ ಅಂದ್ರೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದೀವಿ, ಹಾಸ್ಟೆಲ್ ಕೊಡ್ತೀವಿ, ಬುಕ್ ಫ್ರೀ, ಲ್ಯಾಪ್ಟಾಪ್ ಕೊಡ್ತೀವಿ, ಎಲ್ಲ ಸೌಲಭ್ಯಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಅದರಿಂದ ನೀವು ನಿಮ್ಮ ಮಕ್ಕಳನ್ನ ನೀವು ಮಾಡಿದ ವೃತ್ತಿಗಾಗಿ ಖರ್ಚು ಮಾಡಿ. ನನ್ನ ಮಗನು ಪೌರಕಾರ್ಮಿಕನಾಗಬೇಕು, ನನ್ನ ಮಗನು ಕೂಡ ಕಸ ಹೊರಬೇಕು ಅನ್ನೋದನ್ನ ಬಿಟ್ಟು ನನ್ನ ಮಗ ಈ ಒಂದು ಜಿಲ್ಲೆಯ SP ಅನ್ನಾಗಿ ಮಾಡ್ತೀನಿ, ಸಬ್ ಇನ್ಸ್ಪೆಕ್ಟರ್ ಅನ್ನಾಗಿ ಮಾಡ್ತೀನಿ, ತಹಶೀಲ್ದಾರ್ ಚಂದ್ರಪ್ಪನಂತೆ ನನ್ನ ಮಗನ ಮಾಡ್ತೀನಿ ಅಂತಕ್ಕಂತಹ ಛಲ ನಿಮ್ಮಲ್ಲಿ ಬರಬೇಕು. ಆ ಛಲ ಇಲ್ಲದಕ್ಕೆ, ಛಲ ಇಲ್ಲ ನಿಮಗೆ, ಸ್ವಾಭಿಮಾನ ಇಲ್ಲ, ಆತ್ಮಗೌರವ ಇಲ್ಲ, ಬದುಕಬೇಕು ಅಂತಕ್ಕಂಥ ಹಠ ಇರಬೇಕು. ಅವು ಯಾವ ಕೂಡ ಈ ಸಮುದಾಯದಲ್ಲಿ ನಾವು ಕಾಣ್ತಾ ಇಲ್ಲ. ಕಳೆದ 40-50 ದಶಕಗಳಿಂದ ಇವರು ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರೋರಾಗಿದ್ದರಿಂದ ನಾನು ಒಂದು ಈ ಮಾತನ್ನು ಹೇಳ್ತಾ ಇದ್ದೀನಿ. ವಿದ್ಯಾವಂತರಾಗಲಿ. ಅದ್ರ ಜೊತೆಗೆ ಇನ್ನೊಂದು ದೊಡ್ಡ ಅಪಾಯ ಈ ಸಮುದಾಯಕ್ಕೆ ಬಂದ್ಬಿಟ್ಟಿದೆ. ಅದೇನಂತ ಹೇಳಿದ್ರೆ, ಓದ್ತಾರೆ, ಎಲ್ಲ ಮಾಡ್ತಾರೆ, ಕೆಲಸ ಸಿಗಲ್ಲ ಅಂತೇಳಿ ನಾವು ಹೋರಾಟ ಇವೆಲ್ಲವೂ ಕೂಡ ಮಾಡಬೇಕಾಗಿದೆ. ಈಗಾಗಲೇ ಉಗ್ರವಾದಂತ ಹೋರಾಟ ಒಳ ಮೀಸಲಾತಿನ ಪಡೀಲಿಕ್ಕೆ ನೀವೆಲ್ಲರೂ ಕೂಡ ತಯಾರಾಗಿರ್ಬೇಕು ಅಂತಂದ್ರೆ ಚಂದ್ರಪ್ಪನವರು ಮತ್ತು ಅವರು ಕೂಡ.
ಅವರಿಗೆ ತಿಳಿಸ್ತಾ, ಇವತ್ತಿನ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾದ ಸನ್ಮಾನ್ಯ ಶ್ರೀ GS Manjunath sir ಅವರು ಅಧ್ಯಕ್ಷ ಮಾಡ್ತಾ ಇದ್ದಾರೆ. ಮಾನ್ಯರು ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡುವುದರ ಮೂಲಕ ಗೌರವ ಸಾಧಕರಾಗಿ ಇವತ್ತಿನ ಈ ಸಂದರ್ಭದಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಅಭಿವೃದ್ಧಿ ಪ್ರಾಧಿಕಾರ ಈ ಎಲ್ಲ ಸಂಘಟನೆಗಳ ವಿಶೇಷತೆಯಿಂದ ಪೌರ ಕಾರ್ಮಿಕರಿಗೆ ಗೌರವ ಸಮರ್ಪಣಾ ಕಾರ್ಯಕ್ರಮ. ಅಭಿನಂದನೆಗಳು. ಸನ್ಮಾನವನ್ನು ಸ್ವೀಕರಿಸಿದ ಪೌರ ಕಾರ್ಮಿಕರು ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಬರಬೇಕು ಅಂತ ಹೇಳಿ. ಸನ್ಮಾನವನ್ನು ಸ್ವೀಕರಿಸಿದ ಪೌರ ಕಾರ್ಮಿಕರು ಕೆಳಗಡೆ ಬರಬೇಕು ಅಂತ ಹೇಳಿ ನಾನು ವಿನಂತಿಸಿಕೊಳ್ತೀನಿ. ದಯವಿಟ್ಟು ಜಿಲ್ಲಾಧಿಕಾರಿಗಳಿಂದ, ನಗರಸಭೆಯ ಆಯುಕ್ತರು.
ಅಭಿನಂದನೆಗಳು. ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಶಾಲನ್ನು ಹೊದಿಸುವುದರ ಮೂಲಕ, ಮಾಲೆಯನ್ನು ಅರ್ಪಣೆ ಮಾಡುವುದರ ಮೂಲಕ ಹಾಗೂ ನೆನಪಿನ ಕಾಣಿಕೆಯನ್ನು ನೀಡುವುದರ ಮೂಲಕ.
ಹಲ್ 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 ಹಲ್. ಹಸಿವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು, ಹೊದಿಸಿಕೊಂಡು.